Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಈ ಥರ ಮಾತಾಡಿ ಎಷ್ಟೋ ದಿನ ಆಗಿಬಿಟ್ಟಿತ್ತು, ನನಗಂತೂ ಹುಷಾರೇ ಇರಲಿಲ್ಲ. ಗಂಟ್ಲೆಲ್ಲ ನೋವು ಬಂದುಬಿಟ್ಟಿತ್ತು. ತುಂಬ ಕೋಲ್ಡ್ ಅಲ್ವಾ ಈ ಟೈಮಲ್ಲಂತೂ ಸಖತ್ತು ಕೋಲ್ಡ್ ಆಗ್ತಾ ಇದೆ. ಮಕ್ಕಳಿಗೂ ಅಷ್ಟೇ, ನೀವು ಎಷ್ಟೇ ಕೇರ್ ಮಾಡಿದ್ರೆ ಸಹಿತ ಮಕ್ಕಳಿಗೆ ಕೋಲ್ಡ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ನನ್ನ ಮಗಳಿಗೆ ಇದು ಗೊಣ್ಣೆ ಥರ ಏನು ಬರೋದಿಲ್ಲ, ಕೆಮ್ತಾಳೆ ಆಯಿತಾ. ಗೊಣ್ಣೆ ಥರ ಏನು ಸೀತಾ ಕೋಲ್ಡ್ ಜಾಸ್ತಿ ಆಗಿಲ್ಲ, ಸ್ವಲ್ಪ ಕೆಮ್ತಾಳೆ. ಈ ವಾತಾವರಣಕ್ಕೆ ಹಾಗೆ ಅವಳು ಬೇರೆ ಸ್ವೆಟರ್ ಬೇರೆ ಹಾಕಿಸ್ಕೊಳ್ಳೋದಿಲ್ಲ, ಟೋಪಿ ಹಾಕಿಸ್ಕೊಳ್ಳೋದಿಲ್ಲ, ಹಾಗಾಗಿ ಸ್ವಲ್ಪ ಕೆಮ್ಮು ಅವಳಿಗೂ ಸಹಿತ. ನಾನು ಯಾವುದೇ ರೀತಿಯಾಗಿ ಇದು ಟಾನಿಕ್ ಯಾವುದು ಕೊಡಿಸಿಲ್ಲ, ಮನೆಯಲ್ಲೇ ರೆಮಿಡಿನ ಮಾಡ್ತೀನಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ ದೊಡ್ಡ ಪಾತ್ರೆ ಇರುತ್ತೆ ಅಲ್ವಾ, ಅದನ್ನು ಹೆಂಚಿ ಮೇಲೆ ಬಿಸಿ ಮಾಡಿಬಿಟ್ಟು ಆ ರಸವನ್ನು ಕುಡಿಸ್ತಾ ಬರಬೇಕಾಗುತ್ತೆ ಡ್ರಾಪರಲ್ಲಿ. ಬೆಳಗ್ಗೆ ಒನ್ ಟೈಮು, ರಾತ್ರಿ ಒನ್ ಟೈಮ್ ಕುಡಿಸ್ತಾ ಬನ್ನಿ. ಆಟೋಮೆಟಿಕ್ಕಾಗಿ ನಿಮ್ಮ ಮಕ್ಳಿಗೆ ಏನೇ ಕೋಲ್ಡ್ ರೀತಿಯಾಗಿ ಯಾವುದೇ ಪ್ರಾಬ್ಲಮ್ ಇದ್ದರೂ ಸಹಿತ ವಾಸಿ ಆಗುತ್ತೆ. ನೀವು ಕುಡಿಬೋದು, ಏನು ತೊಂದರೆ ಇಲ್ಲ. ಒಂದು ಟೂ ಟೇಬಲ್ ಸ್ಪೂನಷ್ಟು ಮಾಡ್ಕೊಂಡು ಖಾಲಿ ಹೊಟ್ಟೆಲಿ ಕುಡಿಬೇಕಾಗುತ್ತೆ. ಮಕ್ಳಿಗೆ ಕುಡಿಸ್ಬೇಕು ಅಂದರೂ ನೀವು ಖಾಲಿ ಹೊಟ್ಟೆಲೇ ಕುಡಿಸಿ. ಹಾಂ, ಓಕೆನಾ ಫ್ರೆಂಡ್ಸ್, ಬನ್ನಿ ಇವತ್ತು ವ್ಲಾಗ್ನ ಮಾಡ್ತೀನಿ. ಮತ್ತು ವ್ಲಾಗ್ ಮಾಡೋಕ್ಕಿಂತ ನಾನು ಪಾಪ ಫುಡ್ಡು ರೊಟೀನನ್ನು ತೋರಿಸೋಣ ಅಂತ. ಆದಷ್ಟು ಜಾಸ್ತಿ ಜನ ಪದೇ ಪದೇ ಕೇಳ್ತಾ ಇದ್ದೀರಾ, ಬೇಬಿ ಫುಡ್ ರೊಟೀನ್ ತೋರಿಸಿ ಸಿಸ್ಟರ್, ಯಾಕೋ ತೋರಿಸ್ತಾನೆ ಇಲ್ಲ ಅಂತ ಕೇಳ್ತಾ ಇದ್ರಿ. ಅದಕ್ಕೆ ಬೇಬಿ ಫುಡ್ ರೊಟೀನನ್ನು ಇವತ್ತು ತೋರಿಸೋಣ ಅಂತ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಹಾಂ, ಸ್ವಲ್ಪ ಅವಳಿಗೆ ಸೂಟ್ ಆಗಿದೆ, ಅವಳಿಗೆ ಯಾವುದು ಸೂಟ್ ಆಗುತ್ತೆ ಅದು ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಮತ್ತು ವ್ಯೂಸ್ಗೋಸ್ಕರ ಸುಮ್ಮ ಸುಮ್ಮನೆ ಮಾಡಬಾರ್ದು ಅಲ್ಲ ಫ್ರೆಂಡ್ಸ್, ಚಿಕ್ಕ ಮಕ್ಳಿಗೆ ತಿನ್ನಿಸೋದು. ಹಾಗಾಗಿ ನಾನು ಸ್ವಲ್ಪ ನನ್ನ ಮಗು ಮೇಲೆ ಊಟ ತಿನ್ನಿಸಿ ಅವಳಿಗೆ ಅಡ್ಜಸ್ಟ್ ಆಗುತ್ತಾ ಇಲ್ವಾ ಅಂತ ನಾನು ಆಮೇಲೆ ನೆಕ್ಸ್ಟ್ ಡೇ ಮಾಡ್ತೀನಿ. ಇವತ್ತು ಎರಡನೇ ದಿನ ಮಾಡ್ತಾ ಇರೋದು. ಬನ್ನಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತಲೂ ಸಹಿತ ಹೇಳ್ತೀನಿ. ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತಲೂ ಹೇಳ್ತಾ ಹೋಗ್ತೀನಿ. ತುಂಬ ಸಿಂಪಲಾಗಿದೆ, ಆರಾಮ್ಸಾಗಿ ಎಲ್ಲರ ಮನೇಲಿ ಸಹಿತ ಇದ್ದಿದ್ದೇ ಇರುತ್ತೆ. ಪಾಪದು ಈಸಿಯಾಗಿ ನೀವು ಒಂದು ಎರಡರಿಂದ ಮೂರು ನಿಮಿಷದೊಳಗಡೆ ಬೇಗನೆ ಆರಾಮ್ಸಿಗೆ ಮಾಡಿ ಮಗುಗೆ ತಿನ್ನಿಸ್ಬೋದು. ಆಲ್ಮೋಸ್ಟ್ ಎಲ್ಲ ಮಕ್ಕಳು ಸಹಿತ ತಿಂತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇದರಿಂದ ವಾಮಿಟೇಷನ್ ಜಾಸ್ತಿ ಮಾಡ್ಕೊಳ್ಳೋದಿಲ್ಲ ಮಕ್ಕಳು. ಕೆಲವಷ್ಟು ಜನ ಕೇಳ್ತಾ ಇದ್ರಿ, ಪಾಪಗೆ ಆಪಲ್ ಪಿಡಿ ತಿನ್ಸಿರಿ ಇಮಿಡಿಯೇಟಾಗಿ ವಾಮಿಟ್ ಮಾಡ್ಕೊಂಡ್ಬಿಡುತ್ತೆ, ಏನು ಏನು ಮಾಡೋದು ಸಿಸ್ಟರ್ ಅಂತ ಕೇಳ್ತಾ ಇದ್ರಲ್ವಾ. ಇದು ಹಾಗಲ್ಲ, ವಾಮಿಟ್ ಏನು ಮಾಡ್ಕೊಳ್ಳೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹೋಗ್ತಾ ಹೋಗ್ತಾ ನೋಡಿ ಫ್ರೆಂಡ್ಸ್, ಆ ಪಾಪು ಫುಡ್ ರೊಟೀನನ್ನು ತೋರ್ತೀನಿ ಫ್ರೆಂಡ್ಸ್. ಈಸಿಯಾಗಿ ಆರಾಮ್ಸಾಗಿ ತುಂಬ ಬೇಗನೆ ಈ ಒಂದು ಫುಡ್ಡನ್ನು ಮಾಡಿ ಮಕ್ಕಳಿಗೆ ತಿನ್ನಿಸ್ಬೋದು.
ಫಸ್ಟಿಗೆ ಬೇಬಿ ಫುಡ್ಗೆ ಇಲ್ಲಿ ನಾನು ರವೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆ ಸೂಜಿ ರವೆನಾರು ತೊಗೊಳ್ಬೋದು, ಬಾಂಬೆ ರವೆನಾರು ತೊಗೊಳ್ಬೋದು. ನಾನು ಬಂದು ಬಾಂಬೆ ರವೆ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನಾನು ಹೇಳ್ತಾ ಹೋಗ್ತೀನಿ, ಯಾವ ವರ್ಷಕ್ಕೆ ಎಷ್ಟೆಷ್ಟು ಸ್ಪೂನ್ ಬೇಕಾಗುತ್ತೆ ಅಂತ. ನೋಡಿ, ಬಾಂಬೆ ರವೆ ಅಂತ ನೀಟಾಗಿ ತೋರಿಸ್ತಾ ಇದ್ದೀನಿ. ಇವಾಗ ಯಾವ ರೀತಿಯಾಗಿ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಒನ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ರವೆನ. ಇಲ್ಲಿ ನನ್ನ ಮಗಳು ಏಯ್ಟ್ ಮಂತ್ ಆಗ್ತಿರೋದ್ರಿಂದ ಸ್ಟಾರ್ಟಿಂಗ್ ಏಯ್ಟ್ ಮಂತು ನಡೀತಾ ಇದೆ, ಅದಕ್ಕೋಸ್ಕರನೇ ಒನ್ ಟೇಬಲ್ ಸ್ಪೂನಷ್ಟು ರವೆ ತೊಗೊಂಡಿದ್ದೀನಿ. ಇದೇ ಜಾಸ್ತಿ ಆಗಿಬಿಡುತ್ತೆ ಫ್ರೆಂಡ್ಸ್. ನೀವು ಸ್ಟಾರ್ಟಿಂಗ್ ತಿನ್ನಿಸ್ತಾ ಇದ್ದೀರಾ ಅಂತ ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನು, ಕಾಲು ಟೇಬಲ್ ಸ್ಪೂನಷ್ಟು ತಿನ್ನಿ.
ದಯವಿಟ್ಟು ಯಾವುದೇ ಫುಡ್ ಕೊಡಬೇಕು ಅಂತಂದರೆ ಸ್ವಲ್ಪ ಕಡ್ಕಡಿಮೆನೇ ಟೇಸ್ಟಿಗೋಸ್ಕರ ಕೊಟ್ಟು ರೂಢಿ ಮಾಡ್ಕೊಳ್ಳಿ. ಆಮೇಲೆ ಡೈಲಿ ವೈಸು ನೀವು ಹೋಗ್ತಾ ಹೋಗ್ತಾ ಸ್ವಲ್ಪ ಜಾಸ್ತಿ ಮಾ ಇನ್ಕ್ರೀಸ್ ಮಾಡ್ಕೊಂಡು ಹೋದ್ರಾಗುತ್ತೆ. ಒನ್ ಟೇಬಲ್ ಸ್ಪೂನಷ್ಟು ರವೆ ತೊಗೊಂಡು ಲೋ ಫ್ಲೇಮಲ್ಲೇ ಒಂದು ನಿಮಿಷ ನೀವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಕೆಂಪಗೆ ಹುರ್ಕೊಳ್ಬೇಕಾಗುತ್ತೆ. ನೀವೆಷ್ಟು ಕೆಂಪು ಹುರ್ಕೊಳ್ತೀವೋ ಮಗುಗೆ ಹೊಟ್ಟೆ ನೋವು ಅದ್ಯಾವುದು ಬರೋದಿಲ್ಲ, ಜೀರ್ಣಕ್ರಿಯೆ ಬೇಗ ಆಗುತ್ತೆ. ಇಲ್ಲ ಅಂತಂದರೆ ಒಂಥರ ಗ್ಯಾಸ್ಟ್ರಿಕ್ಕು ಮತ್ತು ಹೊಟ್ಟೆ ತುಂಬಿರೋ ಥರ ಅದೆಲ್ಲ ಆಗ್ತಾಯಿರುತ್ತೆ. ಸ್ವಲ್ಪ ನೀವು ನೋಡ್ಕೊಂಡು ಫುಲ್ಲು ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ ಆಯಿತಾ. ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೆ ಸಹಿತ ಸ್ವಲ್ಪ ಬೇಗನೆ ಸಿದೋದಂಗೆ ಆಗುತ್ತೆ. ಮಿನಿಮಮ್ ಒಂದು ನಿಮಿಷನಾದ್ರು ಬೇಯಿಸ್ಕೊಳ್ಬೇಕಾಗುತ್ತೆ. ಅದೇ ರವೆ ಹುರ್ಕೊಂಡಿದ ನಂತರ, ಸಾರಿ ನಾನು ಆವಾಗಲೇ ಬೇಯಿಸ್ಕೊಂಡೆ ಅಂತ ಹೇಳಿದೆ, ಹುರ್ಕೊಂಡಿದ ನಂತರ ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ನೀವು ಬಾಂಬೆ ರವೆನ ಹುರ್ಕೊಂಡ್ರೆ ಒಂದು ಕಪ್ಪಷ್ಟು ಇಲ್ಲಿ ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ನಾವು ಕಾಫಿ ಟೀ ಕುಡಿತೀವಿ ನೋಡಿ, ಅದರಲ್ಲಿ ಒಂದು ಕಪ್ಪಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಕರೆಕ್ಟ್ ಮೆಸರ್ಮೆಂಟ್ ಆಗುತ್ತೆ. ಅದನ್ನು ತಿರುಗಿಸ್ತಾ ಬರಬೇಕಾಗುತ್ತೆ. ಇದಕ್ಕೆ ಏನು ಬೇಕಾಗೋದಿಲ್ಲ. ನೀವೇನಾದ್ರು ತುಪ್ಪ ತಿನ್ನಿಸ್ತಾ ಇದ್ದೀರಾ ಅಂತಂದರೆ ಮಗುಗೆ ಲಾಸ್ಟಲ್ಲಿ ನೀವು ತುಪ್ಪನ ಹಾಕ್ಕೊಳ್ಬೋದು. ಉಪ್ಪನ್ನು ಸಹಿತ ರೂಢಿ ಮಾಡಿದ್ದೀರಾ ಅಂದರೆ ಉಪ್ಪನ್ನು ಸಹಿತ ಹಾಕ್ಕೊಳ್ಬೋದು. ಡಾಕ್ಟರ್ ಏನು ಹೇಳಿದಾರಪ್ಪ ಅಂತಂದರೆ ಒನ್ ಇಯರ್ ಬೇಬಿವರೆಗೂ ಯಾವುದೇ ರೀತಿಯಾಗಿ ಉಪ್ಪನ್ನು ಕೊಡಬಾರ್ದು. ಬೇಕಾದ್ರೆ ನಾವು ಇದರಲ್ಲಿ ಫ್ರೂಟ್ಸ್ ತಿನ್ನಿಸ್ತೀವಲ್ವ, ಅದರಲ್ಲೇ ಸ್ವೀಟ್ ಸ್ವೀಟಿನ ಅಂಶ ಇರುತ್ತೆ, ಬೆಲ್ಲ ಸಕ್ಕರೆ ಯಾವುದೂ ಕೊಡಬಾರ್ದು ಅಂತ ಹೇಳಿದ್ದಾರೆ ಒನ್ ಇಯರ್ ಬೇಬಿವರೆಗೂ. ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಉಪ್ಪು ಏನು ಕೊಡ್ತಾ ಇಲ್ಲ. ಮಕ್ಕಳು ತಿಂತಾರೆ, ಏನು ತೊಂದರೆ ಆಗೋದಿಲ್ಲ. ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಕೇಳ್ಕೊತೀನಿ. ಅಟ್ಲೀಸ್ಟ್ ಒಂದು ಟೆನ್ ಮಂತು ನೈನ್ ಮಂತ್ವರೆಗೂ ಅವಾಯ್ಡ್ ಮಾಡಿ. ಇದನ್ನು ಸಹಿತ ಒಂದು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಇದು ಬೇಯಿಸ್ಕೊಳ್ತಾ ಬರ್ತೀನಿ. ಒಂದು ಎರಡರಿಂದ ಮೂರು ನಿಮಿಷ ಬೇಕಾಗುತ್ತೆ ಫ್ರೆಂಡ್ಸ್. ಅದು ಚೆನ್ನಾಗಿ ಬೇಯಬೇಕಲ್ವಾ, ಹಾಗೆ ರವೆ ರವೆ ಥರ ಇದ್ಬಿಟ್ರೆ ಮಗುಗೆ ತಿನ್ನೋದಕ್ಕೂ ಆಗೋದಿಲ್ಲ, ಹೆಲ್ದಿಯಾಗಿ ಸರಿ ಹೋಗೋದಿಲ್ಲ ಫುಡ್ಡು. ಮಿನಿಮಮ್ ನೀರನ್ನು ಹಾಕ್ಕೊಂಡಿದ್ದಂತ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇದರಿಂದ ಮಕ್ಕಳಿಗೆ ಊಟ ತಿನ್ನಿಸೋದ್ರಿಂದ ತುಂಬಾ ಚೆನ್ನಾಗಿರ್ತಾರೆ ಅಂತಲೇ ಹೇಳ್ಬೋದು. ಸ್ವಲ್ಪ ವೆಯ್ಟ್ ಗೇನು ಸಹಿತ ಇದರಲ್ಲಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಇರುತ್ತೆ, ಆದರೆ ಓವರ್ ಗ್ಯಾಸ್ಟ್ರಿಕ್ ಇರೋದಿಲ್ಲ ಆಯಿತಾ. ಚೆನ್ನಾಗಿ ಬೇಯಿಸಿದ್ರೆ ಏನೂ ಆಗೋದಿಲ್ಲ. ವೀಕ್ಲಿ ಟೂ ಟೈಮ್ ಕೊಡ್ಬೋದು, ಡೈಲಿ ಕೊಡೋದಕ್ಕೆ ಹೋಗ್ಬೇಡಿ. ವೀಕ್ಲಿ ಅಟ್ಲೀಸ್ಟ್ ಟೂ ಟೈಮ್ ಆದ್ರು ಕೊಡಲೇಬೇಕಾಗುತ್ತೆ. ಇದ್ರ ಜೊತೆಗೆ ನೀವು ಆ್ಯಪಲ್ ಪ್ಯೂರಿನ ನೀವೇನಾದ್ರು ಇದು ಮಾಡ್ತೀರಾ ಅಂತಂದರೆ, ಮಗುಗೆ ಕೊಟ್ಟಿದ್ದೀರಾ ಅಂತ ಅನ್ನೋದಾದ್ರೆ ಆ್ಯಪಲ್ ಪ್ಯೂರಿನ ಸಹಿತ ಮಿಕ್ಸ್ ಮಾಡ್ಕೊಂಡು ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗ್ ಅಲ್ವಾ, ನಾನು ಮಗುಗೆ ಇವಾಗ ಹಾಕ್ತಾ ಇಲ್ಲ, ಒಂದು ಎರಡನೇ ದಿನ ಆಗಿದೆ. ಆ್ಯಪಲ್ ಪ್ಯೂರಿನ ಸಹಿತ ಆ್ಯಡ್ ಮಾಡ್ಕೋಬೋದು, ಮತ್ತು ಬೀಟ್ರೂಟ್ ಪ್ಯೂರಿ ಆ್ಯಡ್ ಮಾಡ್ಕೋಬೋದು. ಮುಂದಿನ ದಿನಗಳಲ್ಲಿ ಎಲ್ಲದೂ ಸಹಿತ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಇವಾಗ ಆಗಿದೆ ಫ್ರೆಂಡ್ಸ್. ನಾನು ತಿರುಗಿಸ್ತಾ ತಿರುಗಿಸ್ತಾ ತಳೆ ಎಲ್ಲ ಬಿಟ್ಕೋಬೇಕು ಆಯಿತಾ. ಇನ್ನೂ ಒಂದು ಸ್ವಲ್ಪ ಗಟ್ಟಿ ಅಂತ ಕಾಣಿಸ್ತು, ಅದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವೆಷ್ಟು ಆವಾಗಲೇ ಹೇಳ್ದಂಗೆ ಎಷ್ಟು ಚೆನ್ನಾಗಿ ಕುಕ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ಮಗು ಹೆಲ್ದಿಯಾಗಿ ತಿಂತಾರೆ, ಚೆನ್ನಾಗಿ ಆರಾಮ್ಸೆಯಾಗಿ ತಿಂತಾರೆ, ಒಂಥರ ಟೇಸ್ಟಿಯಾಗೂ ಸಹಿತ ಇರುತ್ತೆ. ಬಾಣಂತನದಲ್ಲಿ ನಮಗೆ ಆದಷ್ಟು ಉಪ್ಪಿಟ್ಟು, ರವೆ ಗಂಜಿ, ರವೆ ಸಜ್ಜಿಗೆ ಆಲ್ಮೋಸ್ಟ್ ಎಲ್ಲದೂ ಸಹಿತ ಕೊಡ್ತಾರೆ. ನಾವು ಊಟ ಮಾಡಿದ್ದೆ ಮಗುಗೆ ಎದೆ ಹಾಲು ಮೂಲಕ ಹೋಗುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ನೀವು ವೀಕ್ಲಿ ಒನ್ ಟೂ ಟೈಮ್ ಆದ್ರು ಕೊಡಬೇಕಾಗುತ್ತೆ ರವೆ ಗ ರವೆ ಇದನ್ನು ಗಂಜಿ ಅಂತಲೇ ಹೇಳ್ಬೋದು. ಗಂಜಿ ಥರ ಮಾಡೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಗಟ್ಟಿಯಾಗಿ ಮಾಡಿ. ಇದು ಗಂಜಿ ಥರ ಮಾಡಿಬಿಟ್ರೆ ಮಗುಗೆ ಅಷ್ಟೊಂದು ಇಡ್ಸೋದಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಈ ಥರ ಕನ್ಸಿಸ್ಟೆನ್ಸಿಲಿದ್ದರೆ ಚೆನ್ನಾಗಿರುತ್ತೆ. ಬಾಣಂತನದಲ್ಲಿ ಫ ಒಂದು ಸೆಕೆಂಡ್ ಡೇಯಿಂದಲೂ ಕೊಡ್ತಾ ಬರ್ತಾರೆ, ಏನೂ ತೊಂದರೆ ಆಗೋದಿಲ್ಲ ಫ್ರೆಂಡ್ಸ್. ಆ ಮಗುಗೆ ಅಲರ್ಜಿ ಗಿಲರ್ಜಿ ಏನೂ ಆಗೋದಿಲ್ಲ. ಎಲ್ಲೋ ಒಬ್ಬೊಬ್ಬರಿಗೆ ಅಲರ್ಜಿ ಆಗ್ಬೋದು. ಅಲರ್ಜಿ ಏನಾದ್ರು ಆಗ್ತಾಯಿದೆ ಅಂತಂದರೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಡಿ. ಎಲ್ಲೋ ಒಂದು ಒಂದು ಲಕ್ಷ ಜನಕ್ಕೋ ಒಂದು ಸಾವಿರ ಜನಕ್ಕೋ ಒಬ್ಬರಿಗೆ ಅಲರ್ಜಿ ಆಗ್ಬೋದು. ಇವಾಗಲೇ ಹೇಳ್ತಾ ಇದ್ದೀನಿ, ಅಲರ್ಜಿ ಏನೂ ಆಗೋದಿಲ್ಲ, ತಿನ್ನಿಸ್ತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಅಲ್ವಾ. ನಮ್ಮ ಪಾಪಗೂ ತಿನ್ನಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಇಷ್ಟಪಟ್ಟು ತಿಂತಾಳೆ. ಆ್ಯಪಲ್ ಪ್ಯೂರಿ, ಬೀಟ್ರೂಟ್ ಪ್ಯೂರಿ ಎಲ್ಲದಕ್ಕಿಂತ ಇದು ತುಂಬ ಇಷ್ಟಪಟ್ಟು ತಿಂತಾಳೆ. ನೀವೇನಾದ್ರು ತುಪ್ಪ ರೂಢಿ ಮಾಡಿದ್ದೀರಾ ಅಂತ ತುಪ್ಪ ಹಾಕ್ಕೊಳ್ಳಿ. ನನಗೆ ಇನ್ನೂ ರೂಢಿ ಮಾಡಿಲ್ಲ ಫ್ರೆಂಡ್ಸ್. ಎಲ್ಲೋ ಒಂದೊಂದು ಟೈಮ್ ಹಾಕ್ಬಿಡ್ತೀನಿ, ನಮ್ಮಮ್ಮ ಬೈದ್ಬಿಡ್ತಾರೆ. ತುಪ್ಪದಲ್ಲಿ ಎಷ್ಟೋ ಬೆನಿಫಿಟ್ಸ್ ಇದೆ, ಆದರೂ ನಮ್ಮಮ್ಮ ಬೇಡ ಅಂತ ಹೇಳ್ತಾರೆ. ಬನ್ನಿ ಇವಾಗ ರೆಡಿಯಾಗಿದೆ, ಪಾಪಗೆ ತಿನ್ಸೋಣ. ಇಷ್ಟೇ ರೆಸಿಪಿ, ಇನ್ನೇನು ಇಲ್ಲ.
ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಡೋರಾಗೆ ಊಟ ಎಲ್ಲ ಮಾಡಿಸಿದ್ದಾಯಿತು. ಸ್ವಲ್ಪ ಒಂಚೂರು ಬಿಟ್ಬಿಟ್ಟು ತಿಂದು ಚೆನ್ನಾಗಿ ತಿಂದು ಹೋಗ್ತಾ ಹೋಗ್ತಾ ಮಕ್ಕಳಿಗೆ ನೀವು ಸ್ಟಾರ್ಟಿಂಗ್ ಕೊಡಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಕೊಡ್ತಾ ಬರಬೇಕಾಗುತ್ತೆ. ಒಂದೇ ಸರಿ ಇಷ್ಟೊಂದು ಮಾಡಿ ತಿನ್ನಿಸೋದು ಮಾಡಿದರೆ ಇಮಿಡಿಯೇಟಾಗಿ ವಾಮಿಟ್ ಮಾಡ್ಕೊಳ್ಳೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಅದಕ್ಕೆ ಫಸ್ಟು ಸ್ಟಾರ್ಟಿಂಗ್ ನೀವೇನಾದ್ರು ಹೊಸ್ದಾಗಿ ರೆಸಿಪಿ ಮಾಡ್ತಾಯಿದ್ದೀರಾ, ಮಕ್ಕಳಿಗೆ ಫುಡ್ ರೊಟೀನ್ ರೆಡಿ ಮಾಡ್ತಿದ್ದೀರಾ ಅಂತ ಅಂದರೆ ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ಸ್ವಲ್ಪ ಟೇಸ್ಟಿಗೋಸ್ಕರ ಸ್ವಲ್ಪ ಮಾಡಿ, ಆಮೇಲೆ ಅವ್ರಿಗೆ ಹೋಗ್ತಾ ಹೋಗ್ತಾ ಅದ್ರ ರೂಢಿ ಆಗಿಬಿಟ್ರೆ ಅವರೇ ಚೆನ್ನಾಗಿ ಊಟನ ತಿಂದುಬಿಡ್ತಾರೆ. ಆ ರೀತಿಯಾಗಿ ಮಾಡಿ, ಒಂದೇ ಸರಿ ಜಾಸ್ತಿ ತಿನ್ಸೋದಕ್ಕೆ ಹೋಗಬೇಡಿ. ಊಟ ಏನೋ ಚೆನ್ನಾಗಿ ತಿಂದ್ಲು ಫ್ರೆಂಡ್ಸ್. ಇವಾಗ ಸ್ವಲ್ಪ ಆಟ ಆಡ್ತಾ ಇದ್ದಾಳೆ. ನನ್ನ ಹಸ್ಬೆಂಡ್ ಎತ್ಕೊಂಡಿದ್ದಾರೆ. ಊಟ ಮಾಡಿದ ತಕ್ಷಣ ಯಾವುದೇ ಕಾರಣಕ್ಕೂ ಮಲಗಿಸೋದಕ್ಕೆ ಹೋಗ್ಬೇಡಿ. ಪದೇ ಪದೇ ಇದನ್ನ ಹೇಳ್ತಾ ಬರ್ತೀನಿ. ತೂಗಿಬಿಟ್ರೆ ಇಮಿಡಿಯೇಟಾಗಿ ವಾಮಿಟು ಸಹಿತ ಅವರು ಮಾಡ್ಕೊಂಬಿಡ್ತಾರೆ. ಸ್ವಲ್ಪ ಜೀರ್ಣ ಆಗಬೇಕು, ಅವ್ರು ಜೀರ್ಣ ಆದ್ರೇ ಚೆನ್ನಾಗಿ ಆ್ಯಕ್ಟಿವಿಟಿಯಾಗಿ ಇರೋದಕ್ಕೆ ಸಹಾಯ ಆಗುತ್ತೆ. ಓಕೆನಾ ಫ್ರೆಂಡ್ಸ್, ನೀವು ಇದು ಟ್ರೈ ಮಾಡಿ. ಮಕ್ಕಳಿಗೆ ಸಿಕ್ಸ್ ಮಂತ್ ಬೇಬಿಯಿಂದಲೂ ಸ್ಟಾರ್ಟಿಂಗಲ್ಲಿ ಕೊಡ್ತಾರೆ. ನಮ್ಮ ಪಾಪಗೆ ಇವಾಗ ಸ್ಟಾರ್ಟಿಂಗ್ ಏಯ್ಟ್ ಮಂತ್ ಆಗಿದೆ ಅಲ್ವಾ, ಆವಾಗ ಕೊಡ್ತಾ ಇದ್ದೀನಿ. ಸೆವೆನ್ ಮಂತ್ ಬೇಬಿಯಿಂದಲೂ ಸ್ಟಾರ್ಟ್ ಮಾಡ್ಬೋದು, ಏನೂ ಆಗೋದಿಲ್ಲ. ಬರೀ ರೈಸನ್ನೇ ತಿನ್ನಿಸ್ತಾ ಹೋದರೆ ಮಕ್ಕಳಿಗೆ ಹೋಗೋದಿಲ್ಲ ಅಲ್ವಾ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವರು ಸಹಿತ ಚೆನ್ನಾಗಿ ತಿನ್ಕೊತಾ ಹೋಗ್ತಾರೆ. ವೆಯ್ಟ್ ಗೇನ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗ್ಬೋದೋ ಏನೋ ಗೊತ್ತಿಲ್ಲ, ಇದ್ರ ಬಗ್ಗೆ ನಾನಂತೂ ತಿಳ್ಕೊಂಡಿಲ್ಲ. ಆದರೆ ಚೆನ್ನಾಗಿ ಊಟ ಚೆನ್ನಾಗಿ ತಿಂತಾರೆ ಫ್ರೆಂಡ್ಸ್, ಅದಂತೂ ಖಂಡಿತವಾಗಿ. ಊಟ ಎಲ್ಲ ಆಯಿತು, ಪಾಪುದು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಇವಾಗ. ಇದು ಫಸ್ಟಿಗೆ ಅವಳಿಗೆ ಊಟ ಮಾಡಿಸ್ಬಿಡ್ತೀನಿ, ಪಾಪುಗೆ ಊಟ ಮಾಡಿಸಿ, ಯಶಿಗಂಗೆ ಊಟ ಮಾಡಿಸಿ, ನಾನು ಆಮೇಲೆ ಊಟ ತಿಂತೀನಿ. ಲಾಸ್ಟಿಗೆ ರಂಗಂಗೆ ಕೊಡ್ತೀನಿ. ಒಂದು ಸ್ವಲ್ಪ ಲೇಟಾಗಿ ಊಟ ಮಾಡ್ತಾನೆ. ಸಾಂಬಾರು ಮಾಡಿದ್ದೆ, ಬೇಳೆ ಸಾಂಬಾರು ಬದನೆಕಾಯಿ ಎಲ್ಲ ಹಾಕಿ ಮಾಡಿದ್ದೆ. ಸ್ವಲ್ಪ ಆಯಿಲ್ನ ಕಡಿಮೆ ಮಾಡಿ ಫ್ರೆಂಡ್ಸ್. ಆ ಚಳಿಗಾಲದಲ್ಲಿ ಕೋಲ್ಡು ಕಫ ಏನೇ ತಿಂದಿರೂ ಸಹಿತ ಕೋಲ್ಡು ಕಫ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ಸ್ವಲ್ಪ ಆಯಿಲ್ ಐಟಮ್ಸ ಕಡಿಮೆ ಮಾಡಿಬಿಟ್ಟು ಊಟನ ಚೆನ್ನಾಗಿ ತಿನ್ನಬೇಕಾಗುತ್ತೆ. ಬೇಳೆ ಪಪ್ಪು ಆ ಥರದ್ದೆಲ್ಲ, ತರಕಾರಿ ವೆಜಿಟೇಬಲ್ಸ್ ಎಲ್ಲ ತಿನ್ನಿ. ಸೊಪ್ಪು ಐಟಮ್ಸ್ ನಾನು ಇನ್ನೂ ತಿಂದೇ ಇಲ್ಲ. ತಿಂದೇ ಇಲ್ಲ ಅಂತಂದರೆ ನಮ್ಮ ಮನೆಗೆ ತರೋದೇ ಇಲ್ಲ. ಅದು ನನಗೆ ಸೊಪ್ಪು ಐಟಮ್ ಅಂದರೆ ಆಗೋದೇ ಇಲ್ಲ. ಒಬ್ಬೊಬ್ಬರು ಒಬ್ಬೊಬ್ಬರು ಬಾಡಿ ಒಂದೊಂದು ಥರ ಅಲ್ವಾ, ಹಾಗಾಗಿ ಊಟ ಎಲ್ಲ ಇನ್ನೂ ಮಾಡಬೇಕು ಫ್ರೆಂಡ್ಸ್.
ನಂದಿನ್ನೂ ಆಗಿಲ್ಲ, ಎರಡು ಮಕ್ಕಳದ್ದು ಸಹಿತ ಆಗಿದೆ. ಮತ್ತು ಆನ್ಲೈನ್ ಕ್ಲಾಸಸ್ಸು ಸಹಿತ ಆಯಿತು, ಹೋಮ್ವರ್ಕು ಸಹಿತ ಬರ್ದಿಕ್ಕಿದ್ದೀನಿ. ಸ್ವಲ್ಪ ಓದ್ಕೋಬೇಕು, ಓದ್ಕೊಳ್ಳೋಣ ಅಂದ್ಕೊಂಡೆ. ಪಾಪು ಇದ್ಲಲ್ವ, ಸ್ವಲ್ಪ ಕಾನ್ಸಂಟ್ರೇಷನ್ ಅವಳ ಮೇಲೆ ಹೋಗ್ಬಿಡುತ್ತೆ ಅಂತ ನಾನು ಏನು ಓದ್ಕೊಂಡಿಲ್ಲ. ಇಂಗ್ಲೀಷ್ ಅಕಾಡೆಮಿಗೆ ಸೇರ್ಕೊಂಡಿದ್ದೀನಲ್ವ ಸ್ಪೋಕನ್ ಇಂಗ್ಲೀಷಿಗೆ, ಅದಕ್ಕೋಸ್ಕರನೇ ಇವಾಗ ಓದ್ಕೋಬೇಕು. ಹೋಮ್ವರ್ಕ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ, ಗ್ರಾಮರ್ ವೈಸ್ ಕೊಡ್ತಾರೆ. ಮತ್ತು ನಿಮಗೆ ಯಾವ ರೀತಿಯಾಗಿ ಕಲಿಸ್ಕೊಡ್ಬೇಕು ಅಂತ ಅವ್ರಿಗೆ ಐಡಿಯಾಸ್ ಇರುತ್ತೆ. ನನಗೆ ಯಾವ ರೀತಿಯಾಗಿ ಕಲಿಸ್ಕೊಡ್ಬೇಕು ಅಂತ ಅವ್ರಿಗೆ ಗೊತ್ತು, ಅದಕ್ಕೋಸ್ಕರನೇ ಅದೇ ರೀತಿ ಕಲಿಸ್ಕೊಡ್ತಾ ಹೋಗ್ತಾ ಇದ್ದಾರೆ. ನಾವು ಮಾತಾಡೋದ್ರಲ್ಲೇ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಕಲಿಸ್ಬೇಕು, ಯಾವ ರೀತಿಯಾಗಿ ಹುಡುಗಿ ಕಲಿಸಿದ್ರೆ ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅವರು ಕಲಿಸ್ಕೊಡ್ತಾರೆ. ಅದಕ್ಕೋಸ್ಕರನೇ ನಾನು ಜಾಯ್ನ್ ಆಗಿ ಸಾಕಷ್ಟು ದಿನ ಆಗಿದೆ. ಇವತ್ತಿಗೆ ಬಂದು ನೈನ್ ಕ್ಲಾಸಸ್ಸು, ಒಂಬತ್ತನೇ ದಿನದ ಕ್ಲಾಸಸ್ ನಡೀತಾ ಇದೆ ಫ್ರೆಂಡ್ಸ್. ಹೋಮ್ವರ್ಕ್ ಏನೋ ಬರ್ಕೊಂಡಿದ್ದೀನಿ, ಸ್ವಲ್ಪ ಆಮೇಲೆ ಊಟ ತಿಂದು ನಿಧಾನಕ್ಕೆ ಓದ್ಕೊಂಬಿಡೋಣ. ಸ್ವಲ್ಪ ಮಕ್ಕಳೆಲ್ಲ ಮಲ್ಕೊಂಡಾಗ ಶಾಂತಿಯಾಗಿ ಓದ್ಕೊಂಡ್ರೆ ಸ್ವಲ್ಪ ತಲೆಗೂ ಹೋಗುತ್ತೆ ಅಲ್ವಾ, ಆರಾಮ್ಸೆ ಓದ್ಕೋಬೋದು. ನೀವು ಅಷ್ಟೇ ಫ್ರೆಂಡ್ಸ್, ಯಾರಾದರೂ ತುಂಬ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ, ಖಂಡಿತವಾಗಿ ಜಾಯ್ನ್ ಆಗಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇಂಗ್ಲೀಷ್ ಕಲಿಸ್ಕೊಟ್ಟೇ ಕೊಡ್ತಾರೆ. ಅಮೌಂಟ್ ಎಷ್ಟು ಏನು ಅಂತ ಕಮೆಂಟಲ್ಲಂತೂ ಕೇಳೋದಕ್ಕೆ ಹೋಗ್ಬಿಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದರೆ ಅವ್ರ ವಾಟ್ಸಪ್ ಮೇನ್ ಗ್ರೂಪಿಗೆ ಹೋಗಿ ನೀವು ಮೆಸೇಜ್ ಮಾಡ್ಬೋದು, ಅವ್ರ ಹತ್ರನೇ ಎಲ್ಲ ಕೇಳ್ಬೋದು. ಒಬ್ಬೊಬ್ಬರಿಗೆ ಅಂತ ಒಂದೊಂದು ಥರ ಇರುತ್ತೆ. ಇಂಗ್ಲೀಷು ನೀವು ಮಾತಾಡೋದ್ರಲ್ಲಿ ಅವರು ಒಂದೊಂದು ಥರ ಇದು ಮಾಡ್ತಾರೆ. ಅದು ತುಂಬ ಚೆನ್ನಾಗಿ ಆ ಚಂದನ ಮೇಡಮ್ ಅವರು ಹೇಳ್ಕೊಡ್ತಾರೆ. ನೀವು ಅವ್ರ ಹತ್ರ ಮಾತಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಮಾತಾಡ್ತಾರೆ ಅವರಂತೂ. ಕಂಫರ್ಟಬಲಾಗಿರುತ್ತೆ ಅವ್ರ ಹತ್ರ ಮಾತಾಡೋದು. ಹಾಗಾಗಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಇವಾಗಲೇ ಹೋಗಿ ಜಾಯ್ನ್ ಆಗಿ, ಅವ್ರ ಹತ್ರ ಬೇಗ ಬೇಗ ಜಾಯ್ನ್ ಆಗ್ತಾ ಇರ್ತಾರೆ. ಜ ಮತ್ತೆ ಲೇಟಾಗಿ ಜಾಯ್ನ್ ಆಗ್ತೀನಿ ಅಂತಂದರೆ ಇನ್ನೂ ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗುತ್ತೆ ಅವಾಗೆ. ಅದಕ್ಕೆ ಹೇಳ್ತಾ ಇರೋದು, ಇಂಥ ಚಾನ್ಸ ಯಾವತ್ತೂ ಕಳ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಮತ್ತು ಇನ್ನೊಂದು ಹೇಳ್ಬೇಕು ಫ್ರೆಂಡ್ಸ್, ಆ ಜಾಬು ಸಹಿತ ಇದರಲ್ಲಿ ಅವೈಲೇಬಲ್ ಇದೆ. ಚಂದನ ಮೇಡಮ್ ಇದ್ದಾರಲ್ವ, ಅವರು ಜಾಬು ಸಹಿತ ಕೊಡ್ತಾರೆ. ಇದು ಬಡವರಿಗೆ ಅಂತಲೇ ಮಾಡ್ತಾ ಇರೋದು. ಅವ್ರ ಹತ್ರ ಎಲ್ಲ ಇನ್ಫಾರ್ಮೇಷನ್ನು ಕೇಳ್ಕೊಂಡೆ ನಾನು ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ಜಾಬ್ ಅವೈಲೇಬಲು ಸಹಿತ ಇದೆ. ನನಗೂ ಸಹಿತ ಜಾಬ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ನನಗೂ ಜಾಬ್ ಕೊಡ್ತಾರೆ ಫ್ರೆಂಡ್ಸ್. ಖುಷಿ ಆಗ್ತಾ ಇದೆ. ನಾನು ಕಲಿತಾ ಬರ್ತಾ ಇದ್ದೀನಿ, ನನಗೂ ಸ್ವಲ್ಪ ಜಾಬ್ ಕೊಡ್ತೀನಿ ಅಂತಲೂ ಸಹಿತ ಹೇಳಿದ್ದಾರೆ. ನನಗೆ ಕೊಡೋದಲ್ದಲ್ಲೇ ನಿಮಗೂ ಎಲ್ರಿಗೂ ಸಹಿತ, ನಿಮ್ಮ ನೀವು ಅಂತಲ್ಲ ಯಾರೇ ಬಂದರೂ ಸಹಿತ ಜಾಬ್ ಅವೈಲೇಬಲ್ ಇದೆ. ಆದರೆ ಚೆನ್ನಾಗಿ ನೀವು ಎಷ್ಟು ಚೆನ್ನಾಗಿ ಕಲ್ತ್ಕೊಂಡು ಹೋಗ್ತೀರೋ ಅಷ್ಟು ಚೆನ್ನಾಗಿ ಅವರು ತುಂಬ ಸಪೋರ್ಟ್ ಮಾಡ್ತಾರೆ. ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂತಂದರೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ. ನೀವು ಮನೇಲಿ ಕುತ್ಕೊಂಡು ಅವ್ರ ಜೊತೆ ಕೆಲಸ ಮಾಡ್ತಾ ಅದನ್ನ ದುಡ್ಡನ್ನ ಮಾಡ್ಬೋದು ಅಂತಲೇ ಹೇಳ್ಬೋದು. ಇಂಗ್ಲೀಷ್ ಕಲಿಯೋದಲ್ದಲ್ಲೇ ಅವರು ಜಾಬು ಕೊಡ್ತಾರೆ ಅಂತಂದರೆ ಯಾರು ತಾನೇ ಮಾಡ್ತಾರೆ ಹೇಳಿ ಫ್ರೆಂಡ್ಸ್. ಇದುವರೆಗೂ ಯಾರು ಮಾಡಿಲ್ಲ ಅಂತ ಅಂದ್ಕೊಳ್ತೀನಿ ನನ್ನ ಪ್ರಕಾರ. ಎಲ್ಲೂ ನೋಡಿಲ್ಲ ನಾನು, ಇವರೊಬ್ಬರೇ ಮಾಡ್ತಾ ಇರೋದು. ಜಾಬು ಕೊಟ್ಟು ಇಂಗ್ಲೀಷು ಕಲಿಸ್ತಾರೆ ಅಂತಂದರೆ ತುಂಬ ಗ್ರೇಟು.
ತುಂಬ ಒಳ್ಳೆಯವರು ಆದರೆ ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಬೇಗ ಬೇಗ ಹೋಗಿ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಕ್ಲಿಕ್ ಮಾಡಿ ನೀವು ಬೇಗ ಜಾಯಿನ್ ಆಗಿ ಅಂತ ಕೇಳ್ಕೊತೀನಿ, ಓಕೆನಾ? ನನ್ನ ಜೊತೆನೇ ಜಾಯಿನ್ ಆಗ್ಬೋದು. ಓಕೆ, ಬನ್ನಿ ಇವಾಗ ಊಟ ಮಾಡಿ ಆಮೇಲೆ ಸಿಗ್ತೀನಿ. ನಮ್ಮ ಡೋರಾ ಆಟ ಆಡ್ತಾ ಇದ್ದಾಳೆ, ಡೋರನ್ನ ಎತ್ಕೊಳ್ತೀನಿ ನಾನು. ರಂಗ ಊಟ ಮಾಡಿ ನಿಮಗೆ ಆಮೇಲೆ ಸಿಗ್ತೀನಿ.
ನಮ್ಮ ಯಶಿಕಾ ನೋಡಿ ಹೆಂಗಾಡ್ತಾ ಇದ್ದಾಳೆ ಫ್ರೆಂಡ್ಸ್. ಆ ಪಾಪಗೆ ರಾಗಿ ಇದು ರವೆ ಸರಿ ಎಲ್ಲ ತಿನ್ನಿಸಿದ್ದಾಯಿತು, ಬರೀ ರಾಗಿ ಸರಿನೇ ಅಂತ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಖಂಡಿತವಾಗಿಯೂ ಮಾಡಿ ನಿಮ್ಮ ಮಕ್ಕಳಿಗೆ ತಿನ್ನಿಸಿ. ಅದ್ರಿಗೆ ಏನು ಉಪಯೋಗ ಆಗಿದೆಯಾ ಇಲ್ವಾ ಅಂತ ಪ್ಲೀಸ್ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ಬಂದು ತಿಳಿಸಿದರೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಒಳ್ಳೆಯದಾಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ ಆಯಿತಾ. ಓ ಮಾಡೋದಕ್ಕೂ ಸಹಿತ ಸಾರ್ಥಕ ಆಯಿತು ಅಂತ ಹೆಲ್ಪ್ಫುಲ್ ಆಗುತ್ತೆ. ನಮ್ಮ ಯಶು ಹಾಲು ಬಿಸ್ಕೆಟ್ ಕೇಳಿದ್ಲು ಅಂತ ಇದು ಸಂಜೆ ವಿಡಿಯೋ ಲಾಸ್ಟಿಗೆ ಹಾಕ್ತಾ ಇದ್ದೀನಿ. ಫಸ್ಟಿಗೆ ಫುಡ್ ರೊಟೀನ್ ಹಾಕಬೇಕು ಅಲ್ವಾ, ಪಾಪ ನಿಮಗೆ ಬೋರ್ ಆಗಿಬಿಡುತ್ತೆ ಇದೆಲ್ಲ ನೋಡಬೇಕು ಅಂತಂದರೆ, ನಿಮಗೋಸ್ಕರ ನಾನು ಲಾಸ್ಟಿಗೆ ಹಾಕ್ತಾಯಿದ್ದೀನಿ, ಓಕೆನಾ? ಸ್ವಲ್ಪ ನಾನು ಕಾಫಿ ಪಾರ್ಲೆಜಿ ಬಿಸ್ಕೆಟ್ ತಿಂತಾ ಇದ್ದೀನಿ. ಆದಷ್ಟು ನೀವು ಅವಾಯ್ಡ್ ಮಾಡಿ, ಕಾಫಿ ಟೀ ಅವಾಯ್ಡ್ ಮಾಡಿ ಫ್ರೆಂಡ್ಸ್. ಆ ಮಗುಗೆ ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗುತ್ತೆ. ನಾನು ಎಲ್ಲೋ ಒಂದೊಂದು time weekly one time two time ಕುಡಿತೀನಿ. ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತಂದರೆ ಮಕ್ಕಳು ತಾಯಂದಿರು ಹಾಲು ಕುಡಿಸೋ ತಾಯಂದಿರು ತುಂಬ ತಲೆನೋವ್ತಾ ಇದೆ, ತುಂಬ ಟೆನ್ಷನ್ ಆಗ್ತಿದೆ ಅಂತ ಎನಿ ಟೈಮ್ ಟೀ ಕುಡಿತಾ ಇರ್ತಾರೆ, ಕಾಫಿ ಕುಡಿತಾ ಇರ್ತಾರೆ. ನೀವು ಹಾಳಾಗೋದಲ್ದಲೆ ಮಕ್ಳಿಗೂ ಹಾಳು ಮಾಡೋದಕ್ಕೆ ಹೋಗ್ಬಿಡಿ, ತುಂಬ ಎಫೆಕ್ಟಿವ್ ಆಗಿಬಿಡುತ್ತೆ, ಅದು ಕಾಯಿಲೆ ಬರೋ ಚಾನ್ಸಸ್ ಸಹಿತ ಇದ್ಬಿಡುತ್ತೆ. ದಯವಿಟ್ಟು ದಯವಿಟ್ಟು ಆದಷ್ಟು ಕಾಫಿ ಟೀಯನ್ನು ಅವಾಯ್ಡ್ ಮಾಡಿ, ಎಲ್ಲ ಒಂದೊಂದು ಟೈಮ್ ಕುಡೀರಿ ಆಯಿತಾ. ಸಂಜೆಗೆ ಸ್ವಲ್ಪ ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ, ಬೇಳೆ ಎಲ್ಲ ಹಾಕಿ ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿದೆ ಮಾತ್ರ. ನೋಡಿ ಎಲ್ಲ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ರೆಸಿಪಿ ಸೇ ಶೇರ್ ಮಾಡೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಇವಾಗ ಸ್ವಲ್ಪ ಪಾಪು ಫುಡ್ ರೋಟೀನ್ ಬೇರೆ ಸ್ಟಾರ್ಟ್ ಆಗಿದೆ ಅಲ್ವಾ, ಅದೊಂದು ಬೇರೆ ಭಯ ಆಗಿ ನಾನು ಯಾವುದೂ ಶೇರ್ ಮಾಡ್ತಾಯಿಲ್ಲ. ಸಾಂಬಾರೆಲ್ಲ ಆಯಿತು. ನಮ್ಮ ಮನೇಲೇ ಡೈಲಿ ಮುದ್ದೆ ಬೇಕಾಗುತ್ತೆ, ಒನ್ ಟೈಮ್ ನೈಟ್ ಹೊತ್ತು ಕಂಪಲ್ಸರಿಯಾಗಿ ಮುದ್ದೆ ಬೇಕಾಗುತ್ತೆ. ಅಮ್ಮಂಗೆ ಹೇಳಿದ್ದೀನಿ ನಾನೇ ಮುದ್ದೆ ಮಾಡಿಕೊಡ್ತೀನಿ ಅಂತ, ಅದಕ್ಕೆ ನಾನೇ ಮುದ್ದೆ ಮಾಡಿಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಮನೆ ಕೆಲಸ ಮಾಡಿ, ವಿಡಿಯೋ ಶೂಟ್ ಮಾಡಿ, ವಿಡಿಯೋ ಎಡಿಟಿಂಗ್ ಮಾಡಿ, ಎರಡು ಮಕ್ಕಳು ನೋಡ್ಕೊಂಡು ನನ್ನ ಕೇರು ಮಾಡ್ಕೋಬೇಕು, ಎಲ್ಲ ಮಾಡ್ಕೋಬೇಕು. ಏನೋ ಒಂಥರ ಚಾಲೆಂಜಿಂಗ್ ಆಗಿ ತೊಗೊಂಡಿದ್ದೀನಿ ನಾನು. ಏನಾದ್ರು ಈ ವರ್ಷ ಏನಾದ್ರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಮೆಲ್ಲರೂ ಆಶೀರ್ವಾದ ಬೇಕೇ ಬೇಕು ನನಗೆ. ನೀವೆಲ್ಲರೂ ಸಪೋರ್ಟ್ ಇದ್ರೇ ನನ್ನ ಕೈಲಾಗೋದು. ಬೇಗ ಬೇಗ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ದಯವಿಟ್ಟು ನಿಮ್ಮನೆ ಹುಡುಗಿ ಅಂತ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮನೆಯವರೇ ಅಂತ ತಿಳ್ಕೊಂಡು ಡೈಲಿ ವೀಡಿಯೋಸನ್ನು ನೋಡ್ತಾ ಇರಿ. ಏನಾದ್ರು ತಪ್ಪಿದರೆ ತಿದ್ದಿ, ಮತ್ತು ತಪ್ಪಿಲ್ಲ ಅಂತಂದರೆ ನೀವು ಸಹಿತ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಕೇಕ್ ತೊಗೊಂಬಂದಿದ್ರೆ ಸ್ವಲ್ಪ ಕೇಕನ್ನು ಹಾಗೆ ಮಕ್ಳಿಗೆ ಕೊಡೋಣ ಅಂತ. ಈ ಥರದ್ದೆಲ್ಲ ಹೆಚ್ಚಾಗಿ ತಿನ್ನೋದಕ್ಕೆ ಹೋಗ್ಬಿಡಿ, ತೋರಿಸ್ತಾ ಇದ್ದೀನಿ. ಎಲ್ಲ ಒಂದೊಂದು ಟೈಮ್ ತಂದಾಗ ತಿಂತಾ ಇರ್ತೀವಿ ಅಷ್ಟೇ, ಅದು ಬಿಟ್ಟರೆ ನಾನೇನು ತಿನ್ನೋದಿಲ್ಲ. ಒಂಥರ ಟೇಸ್ಟಿಯಾಗಿ ನೋಡೋದಕ್ಕೆ ಸೂಪರಾಗಿತ್ತು. ಯಶಿಕಾ ಕಾಯ್ತಾ ಇದ್ದಾಳೆ, ವೀಡಿಯೋ ಮಾಡೋದಕ್ಕೂ ಬಿಡ್ತಾ ಇಲ್ಲ ಫ್ರೆಂಡ್ಸ್. ಅಮ್ಮ ಅಮ್ಮ ಬೇಗ ಕೊಡು, ಅಮ್ಮ ಅಮ್ಮ ಬೇಗ ಕೊಡು ಅಂತ, ಓಕೆನಾ? ಡೋರ್ನ ನಾಳೆ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ, ಯಾಕೆ ಅಂತಂದರೆ ಓ ಇವಾಗ ಡೋರ ಮಲ್ಗೋ ಟೈಮು, ಅದಕ್ಕೆ ತೋರ್ಸೋದಕ್ಕೆ ಆಗಲಿಲ್ಲ. ಸ್ವಲ್ಪ ಬ್ಯುಸಿ ಇದ್ದೆ,
ಇನ್ಸ್ಟಾಗ್ರಾಮ್ಗೂ ರೀಲ್ಸನ್ನು ಮಾಡ್ತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ವ್ಯೂಸ್ ಹೋಗ್ತಾ ಇದೆ. ನಿಮ್ಗೆ ಏನಾದ್ರು ಬೇಕು ಅಂತಂದರೆ ಸಹನ ಯಶೂಸ್ ಅಂತ ಹೊಡೀರಿ, ತುಂಬ ಚೆನ್ನಾಗಿ ವ್ಯೂಸ್ ಎಲ್ಲ ಹೋಗ್ತಾ ಇದೆ. ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ ವ್ಯೂಸ್ ಎಲ್ಲ ಹೋಗ್ತಾ ಇದೆ. ಹತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಇಷ್ಟ ಆಗಿದೆ ಅಲ್ಲಿ ಹೋಗಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆನಾ? ಇಷ್ಟೇ ಫ್ರೆಂಡ್ಸ್. ನಮ್ಮ ಡೋರ ಜೊತೆ ಇನ್ನು ಆಟ ಆಡ್ಕೊಂಡು ಮಲ್ಕೋಬೇಕಾಗುತ್ತೆ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಆವಾಗಲೇ ಹೇಳ್ದಂಗೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆನಾ? ನಮ್ಮ ಡೋರ ನೋಡಿ ಎಷ್ಟು ಸ್ಮೈಲ್ ಮಾಡ್ತಾ ಇದ್ದಾಳೆ ಅಂತ. ಅವಳ್ದೊಂಥರ ಆರಾಮ್ಸಾಗಿ ಊಟ ಮಾಡಿದ್ದಾಳೆ, ತುಂಬ ಎಂಜಾಯ್ ಮಾಡ್ಕೊಂಡು ಊಟ ತಿಂತಾರೆ ಫ್ರೆಂಡ್ಸು. ಉಪ್ಪು ಬೇಕು ಅಂತಂದರೆ, ಉಪ್ಪು ತಿನ್ನಿಸ್ತಿದ್ದೀರಾ ಅಂತಂದರೆ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ ಆಯಿತಾ. ಮತ್ತು ಏನೂ ಹಾಕಿಲ್ಲ ಅಂತ ಬೈಯೋದಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ ನಮ್ಮ ಡೋರಾ ಅವ್ರ ಪಪ್ಪ ಹೊರಗಡೆ ಹೋದರು ಅಂತ ಹೆಂಗೆ ಇದು ಮಾಡ್ತಾ ಇದ್ದಾಳೆ ಅಂತ. ಅವ್ರ ಪಪ್ಪ ಎಲ್ಲಾರು ಹೋಗೋಂಗಿಲ್ಲ, ಕರೀತಾಳೆ ಪಪ್ಪ ಪಪ್ಪ ಅಂತ ಎಲ್ಲ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ ಫ್ರೆಂಡ್ಸ್. ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ ಏನೆಲ್ಲ ಆ್ಯಕ್ಟಿವಿಟಿ ಆಗಿದ್ದಾಳೆ ಅಂತ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ ಹೋಗ್ತೀನಿ. ನೋಡ್ತಾ ಇದ್ಲು, ಅದಕ್ಕೆ ನಾನು ತೋರಿಸಿದ್ದೀನಿ, ವಿಡಿಯೋ ಮಾಡಿದ್ದೀನಿ. ಸುಮ್ಮನೆ ವಿಡಿಯೋ ಮಾಡ್ಕೊಂಡಿದ್ದು, ಹಾಗೆ ಯೂಟ್ಯೂಬ್ಗೆ ಹಾಕ್ಬಿಡೋಣ ಅಂತ ಯೂಟ್ಯೂಬ್ಗೂ ಸಹಿತ ಹಾಕಿದ್ದೀನಿ. ಹೆಂಗೆ ತಿರುಗ್ತಾಳೆ ಅಂತಂದರೆ ಕತ್ತು ನೋವಾಗೋದಿಲ್ವ ಏನೋ ಗೊತ್ತಿಲ್ಲ, ತಿರ್ಕೊಂಡು ಅಪ್ಪ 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 ಅಂತ ಇರ್ತಾಳೆ. ಅದೊಂದು ಖುಷಿ ಆಗ್ಬಿಡುತ್ತೆ ನನಗೆ. ಹಾಗೆ ಮಾತಾಡಿದ್ದು ಶೇರ್ ಮಾಡೋಣ ಅಂದ್ಕೊಂಡೆ. ನಮ್ಮ ಮನೆ ಹತ್ರ ಸೌಂಡು ಸಾಂಗ್ ಸೌಂಡ್ ಬಂತು, ಅದಕ್ಕೆ ಸಾಂಗೆಲ್ಲ ಹಾಕೋ ಹಾಗಿಲ್ವಲ್ಲ, ಅದಕ್ಕೆ ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಓಕೆ, ನಾಳೆ ಸಿಗ್ತೀನಿ. ಬಾಯ್ ಬಾಯ್ ಎಲ್ಲರಿಗೂ, take care, bye bye, love you.